ನಿಗದಿಯಾಗಿದೆ, ಮಹಾಸಮರ ಫಿಕ್ಸ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗಿನ ಅಪ್ಡೇಟ್ಸ್ ಅನ್ನು ನೋಡ್ತಾ ಹೋಗ್ತಾ ಇದ್ವಿ. ಸದ್ಯಕ್ಕೆ ಸಿಗ್ತಾ ಇರುವಂತಹ ಅಪ್ಡೇಟ್ಸ್, ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಯೊಂದು ಹಬ್ಬವಿದ್ದಂತೆ. ಚುನಾವಣೆ ದಿನಾಂಕ ನಿಗದಿಯಾದ ಬೆನ್ನಲ್ಲೇ ಪ್ರಧಾನಿ ಮೋದಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡಿರುವಂತಹ ಟ್ವೀಟ್ ಇದು. ಚುನಾವಣೆ ಅನ್ನುವಂಥದ್ದು, ಲೋಕಸಭೆ ಚುನಾವಣೆ ಅನ್ನುವಂಥದ್ದು ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಹಬ್ಬ ಇದ್ದಂತೆ, ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಚಲಾಯಿಸುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮತದಾರರಿಗೆ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ, ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಿ ಅಂತ. ಮೊದಲ ಬಾರಿ ಮತ ಹಾಕುವವರು ಹಕ್ಕು ಚಲಾಯಿಸಿ. ಯಾರು ಮೊದಲನೇ ಬಾರಿಗೆ ಮತ ಹಾಕೋದಕ್ಕೆ ಬರ್ತಾ ಇದ್ರು ನಿಮ್ಮ ಹಕ್ಕನ್ನ ಚಲಾಯಿಸಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದ ಆತ್ಮವಿಶ್ವಾಸ ಕಡಿಮೆಯಾಗಿತ್ತು, ಈಗ ದೇಶದ ಆತ್ಮವಿಶ್ವಾಸ ಸಕಾರಾತ್ಮಕ ಸಕಾರಾತ್ಮಕವಾಗಿ ಹೆಚ್ಚಾಗ್ತಾ ಇದೆ, ಪಾಸಿಟಿವ್ ಆಗಿ ನಡೀತಾ ಇದೆ ಸರ್ಕಾರದ ಈ ವಿಚಾರ ಅನ್ನುವಂಥದ್ದನ್ನ ಮೋದಿ ಅವರು ಟ್ವೀಟ್ ಮಾಡೋ ಮೂಲಕ ಒಂದು ವಿಚಾರವನ್ನ ಹೇಳಿದ್ದಾರೆ. ಇಲ್ಲಿ ಮೊದಲ ಬಾರಿಗೆ ಮತ ಹಾಕುವಂಥವ್ರು ಯಾರಿದ್ದೀರಿ, ಮೊದಲನೇ ಬಾರಿಗೆ ಮತಗಟ್ಟೆಗೆ ಬರುವಂತಹ ಮತದಾರರು ಯಾರಿದ್ದೀರಿ, ನಿಮ್ಮ ಹಕ್ಕನ್ನು ಚಲಾಯಿಸಿ, ಯಾವುದೇ ಕಾರಣಕ್ಕೂ ಕೂಡ ಬಿಡಬೇಡಿ ಅನ್ನುವಂಥ ವಿಚಾರವನ್ನ ಅಲ್ಲಿ ಮೋದಿ ಅವರು ಹೇಳ್ತಾ ಇದ್ದಾರೆ. ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನವನ್ನ ಮಾಡಿ ಆ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೆಯುವಂತಹ ಅತಿ ದೊಡ್ಡ ಹಬ್ಬ ಇದು ಚುನಾವಣೆ ಅನ್ನುವಂಥದ್ದು. ಆ ಹಬ್ಬದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಅನ್ನುವಂಥ ಮನವಿಯನ್ನ ಪ್ರಧಾನಿ ಮೋದಿ ಅವರು ಮಾಡಿದ್ದಾರೆ. ಒಂದು ಟ್ವೀಟ್ ಮಾಡಿದ್ದಾರೆ. ಚುನಾವಣೆ ದಿನಾಂಕ ನಿಗದಿ ಬೆನ್ ನಿಗದಿಯಾದ ಬೆನ್ನಲ್ಲೇ ಮಾಡಿರುವಂತಹ ಟ್ವೀಟ್ ಇದು. ಚುನಾವಣೆ ಎನ್ನುವಂಥ ಈ ಹಬ್ಬದಲ್ಲಿ ಭಾಗಿಯಾಗಿ ಭಾಗಿಯಾಗುವ ಮೂಲಕ ಮೊದಲ ಬಾರಿ ಚುನಾವಣೆಯನ್ನ ಮೊದಲ ಬಾರಿ ಚುನಾವಣೆಯಲ್ಲಿ ಮತ ಹಾಕೋದಕ್ಕೇನು ಆ, ಏನು ಒಂದೂವರೆ ಕೋಟಿ ಜನ ಮತದಾರರಿದ್ದಾರೆ. ಈ ಬಾರಿ ಫಸ್ಟ್ ಟೈಮ್ ವೋಟರ್ಸ್ ಅವರು ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬೇರೆ ಬೇರೆ ಚುನಾವಣೆಯಲ್ಲಿ ಮತ ಹಾಕಿರ್ಬೋದು, ಆದರೆ ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದೂವರೆ ಕೋಟಿಯಷ್ಟು ಹೊಸ ಮತದಾರರಿದ್ದಾರೆ. ಅವರು ಚುನಾವಣೆಯಲ್ಲಿ ಬಂದು ಭಾಗಿಯಾಗಿ ಎನ್ನುವಂಥ ಮನವಿಯನ್ನ ಪ್ರಧಾನಿ ಮೋದಿ ಮಾಡ್ತಾ ಇದ್ದಾರೆ.